2014ರ ನನ್ನ ತಂದೆ ನನಗೆ ಫಸ್ಟ್ ಗಾಡಿ ಕೊಡಿಸಿದ್ದು ಮಾಡ್ರಿ. 2029 A 7657 ಅಂತ ನನ್ನ ತಂದೆ ಹೆಸರು ಬರುತ್ತೆ, ಅಯ್ಯಪ್ಪಯ್ಯ ತುಂಬಮಟ್ಟಿ ಅಂತ. RC owner ಇನ್ನೂರು ನಮ್ಮ ತಂದೆನ ಅದಾರ. ಇದಕ್ಕೆ ಈ ಥರ ಆಗೈತಿ, ಕಣ್ಣ ನೀರು ಬರತ್ತ ಗಾಡಿ. ಇನ್ನು ಈ ಗಾಡಿ ಬಂದ್ರೆ ನಾನು ಇನ್ನೂ ಲೈಸೆನ್ಸ್ ಆಗಿರಲಿಲ್ಲ, 13ರಾಗ ಅನ್ಕೊಂತ.
ನಾ ಡ್ರೈವರ, ನೀ ನನ್ನ ಲವ್ವರ.
ನಮಸ್ಕಾರ ಎಲ್ಲ ಸೌಕರ್ ಮಂದಿಗೆ. ನಾನೀಗ ಬಿಜಾಪುರದಾಗ ಅದೀನಿ. ಫ್ರೀಡಮ್ ಅಂತೇಳಿ ಬಿಸ್ಲರಿ ವಾಟರ್ ತುಂಬ್ಕೊಂಬಂದಿದ್ನಿ. ನೋಡ್ಬೋದು ನಿಮ್ಮ ಭೀಮಾ ಇಲ್ಲಿ ತನ ಇಷ್ಟು ದಿನ. ಇದು ನಮ್ಮ ಬಿಜಾಪುರ ಶಿವಗಿರಿ ಹೋಗೋ ರೋಡ. ನಮ್ಮ ಭೀಮಾ ಇಲ್ಲಿ ತೈತಿ. ಇಲ್ಲಿ ವಿಡಿಯೋ ಮಾಡೋಕ್ಕೆ ಕಾರಣ ಅಂದ್ರೆ ನನ್ನ ಹಳೆಯ ನೆನಪುಗಳು ತೋರಿಸ್ತೀನಿ ನಿಮ್ಗೆ ಒಂದೇ ನಿಮಿಷ. ಇಲ್ಲಿ ಏನು ಕಾಣಾಕತ್ತೈತಿ ನಿಮ್ಗೆ? K 29 A 7657. ಇದು ಬೇರೆ ಯಾರ್ದು ಗಾಡಿ ಅಲ್ಲ, ನಂದ ಗಾಡಿ ಒಂದು ಟೈಮ್ದಾಗ. ನೋಡ್ಬೋದು, ಅದ್ದೂರಿ K 29 A 7657 ಗಾಡಿ ನಂದ ಇದೆ. 2014ರ ನನ್ನ ತಂದೆ ನನಗೆ ಫಸ್ಟ್ ಗಾಡಿ ಕೊಡಿಸಿದ್ದಿದ್ದು. 2014ರಾಗ ಫಸ್ಟ್ ಶೋರೂಮ್ ಡೆಲಿವರಿ ನಮ್ಮ ತಂದೆ ನನಗೆ. ಇನ್ನು ಈ ಗಾಡಿ ಬಂದ್ರೆ ನಾನು ಇನ್ನೂ ಲೈಸೆನ್ಸು ಆಗಿರಲಿಲ್ಲ, 13ರಾಗ ಅನ್ಕೊತೀನಿ. ನಾ ಇದು ಬಂದ ಮ್ಯಾಗ ಲೈಸೆನ್ಸ್ ಮಾಡ್ಕೊಂಡಿದ್ದು ನಾನು. ನಮ್ಮ ತಂದೆ ಒಂದು ಕಂಪ್ನಿ ಒಳಗೆ ಹಾಕ್ಬೇಕಂತೇಳಿ ತೊಗೊಂಡ್ವಿ. 4 ವರ್ಷ ನಾನು ಗಾಡಿ ಓಡ್ಸೀನಿ ಇದನ್ನು. 3 ವರ್ಷ ಓಡ್ಸೀನಿ, ಒಂದು ವರ್ಷ ಡ್ರೈವರ್ ಓಡಿಸಿದ. ಆಮೇಲೆ ನಾನು ಬೇರೆ ಗಾಡಿ ಮಾಡಂಟ್ಲೆ. ಈ ಗಾಡಿ ತೊಗೊಂಡಾಗ ನಮ್ದೊಂದು ಟಮ್ ಟಮ್ ಇತ್ತು, ತ್ರೀ ವೀಲರ್ ಟಮ್ ಟಮ್. ಅದಾದ್ಮೇಲೆ ಇದು ನಮ್ಮ ತಂದೆ ನನಗಾಗಿ ಗಾಡಿ ಕೊಡಿಸಿದ್ದು. ನಾನು ಓಡಿಸ್ತೀನಿ ಅಂತೇಳಿ ಕಾಲೇಜ್ ಹೋಗ್ತಾನೆ ಈ ಗಾಡಿ ಓಡಿಸ್ತಿದ್ದೆ. ಈ ಗಾಡಿ ನೋಡಿ ಕಣ್ಣ ನೀರು ಬಂದು ಇವತ್ತು. ಏನಪ್ಪ ಕಾರಣ ಅಂದ್ರೆ, ಇದು ಗಾಡಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನೋಡಿ ಕೇಳಿರ್ಬೋದು, ಸಂಘದ ಲೋನ್ ಕೊಡ್ತಾರಲ್ಲ, ಅಲ್ಲೇ ನಾವು ಎಂಗೇಜ್ ಹಾಕಿದ್ವಿ ಗಾಡಿ. ತಿಂಗಳಿಗೆ 10 ರೂಪಾಯಿ ಕಿಲೋಮೀಟ್ರ್ ಒಂದು ದಿನಕ್ಕೆ, ಡೈಲಿ ಒಂದು 270-300 ಕಿಲೋಮೀಟ್ರ್ ಆಗ್ತಿತ್ತು. ಒಂದು ದಿನಕ್ಕೆ 10 ಊರು ಅಡ್ಡಾಡ್ತಿದ್ವಿ. 10 ಅನ್ಲೋಡಿಂಗ್, ಅದು ಸಾರಿ, 10 ಕಲೆಕ್ಷನ್ ಪಾಯಿಂಟ್ ಇರ್ತಿದ್ದು. ನಾನು ಓಡಿಸ್ತಿದ್ದೆ. ಬಾಗಲಕೋಟೆಗಳು ಇರ್ತಿದ್ವಿ. ಫಸ್ಟ್ ಬೀಳಗಿ ಒಳಗಡೆ ಹಾಕಕ್ಕಂತಂದ್ವಿ. ಆಮೇಲೆ ಬೀಳಗಿ ಒಳಗೆ ಒಂದು ಕಡೆ ಒಂದು ವರ್ಷ ಓಡ್ತು. ಆಮೇಲೆ ಬೀಳಗಿ ಬಾಗಲಕೋಟೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಆಫೀಸ್ ಮರ್ಜ್ ಅದು. ಮರ್ಜ್ ಆದ ತಕ್ಷಣ ಮತ್ತೆ ಬಾಗಲಕೋಟೆ ಶಿಫ್ಟ್ ಆತು. ಬಾಗಲಕೋಟೆ ಶಿಫ್ಟ್ ಆದ್ಮ್ಯಾಗ ಇದು ಆ್ಯಕ್ಚುಲಿ 7+1 ಗಾಡಿ. ಆಮೇಲೆ ಇದನ್ನು 6+1 ಅನ್ಕೊತೀನಿ, ನೆನಪಿಲ್ಲ ಸರಿಯಾಗಿ, ಸಾರಿ. ಆಮೇಲೆ ಸ್ವಲ್ಪ ಹಿಂದೆ ಎಲ್ಲ ಸೀಟ್ ಮಾಡಿಸಿ ನಾನು ಓಡಿಸ್ತಾ ಇದ್ದೆ. ಏನು ಹೇಳ್ಬೇಕನ್ಕನ್ನ, ಈ ಗಾಡಿ ಗೊತ್ತಿರ್ಬೋದು ನಿಮ್ಗೆ. ಸಣ್ಣವ್ರಿದ್ದಾಗ ಒಂದೊಂದು ಅಂದ್ರೆ ಅಷ್ಟು ಅದೇ ಆಗ ಫೀಲ್ಡಿಗೆ ಬಂದವರು ಒಂದು ಗಾಡಿ ನಮಗಾಗಿ ಗಾಡಿ ನಾವು ಯಾವ ಥರ ಇರ್ತೀವಿ. ಈ ಗಾಡಿ ನೀವು ಭೀಮಾ ನೋಡ್ಬೋದು, ಈ ಸಲ ಕಲರ್ ಗಿಲರ್ ಎಲ್ಲ ಮಾಡಿಸಿ. ಇದೇನೂ ಅಲ್ಲ ರೀ, ಅವಾಗ ನಾನು ಮಾಡಿಸಿದ್ದ ನಿಮ್ಗೆ ಫೋಟೋ ಹಾಕ್ತೀನಿ ಈಗ. ಹಳೆ ಫೋಟೋಸ್ ಒಂದು ನಾಲ್ಕು ಅದಾವೆ ಗಾಡಿ ಇದ್ರೂ. ಡಿಜಿಟಲ್ ಸೌಂಡ್ ಊಪರ್ ಕುಂದರ್ಸಿದ್ದೆ, ಏನೇನೋ ಮಾಡಿಸಿದ್ದೆ. ನನಗೆ ಅದು ಬೇಜಾರಾಗಿಲ್ಲ ರೀ. 2018 ಜನವರಿ 3ನೇ ತಾರೀಕು, 2ನೇ ತಾರೀಕು ಗಾಡಿ ಆಕ್ಸಿಡೆಂಟ್ ಆಯ್ತಿದೆ. ಅಂದ್ರೆ ನಮ್ಮ ಒಬ್ಬ ಡ್ರೈವರ್ ಮಾಡಿದ ಆಕ್ಸಿಡೆಂಟ್ ಇದೆ. ಗಾಡಿ ನೋಡ್ಬೋದು ಯಾವ ಪರಿಸ್ಥಿತಿ ಮಾಡಿಟ್ರ ಅಂದ್ರೆ ಇದನ್ನ ಗಾಡಿ ಇಲ್ಲೇ ಶೋರೂಮ್ ಇದೆ, ಇಲ್ಲಿ ಕಾಣ್ಬೋದು ನಿಮ್ಗೆ. ಅದು ಹಿಂಗೆ ಕಾಣತ್ತಲ್ಲ ಮಹೀಂದ್ರ ಶೋರೂಮ್ ಅದ. ಮಹೀಂದ್ರ ಶೋರೂಮ್ ಇದನ್ನ ಇನ್ಸೂರೆನ್ಸ್ ಕ್ಲೇಮಿಗೆ ಅಂತ ತಂದು ಕೊಟ್ಟಿತ್ತು ಗಾಡಿ. ಬಟ್ ಅದು ಇನ್ನೂ ಕೇಸ್ ನಡ್ದೈತೆ. ಯಾಕಂದ್ರೆ ಇನ್ಸೂರೆನ್ಸ್ದವ್ರು ಏನು ಮಾಡಿದ್ರು, ಇದು ಮಾತ್ರ ಶೋ ಅಷ್ಟೇ ಮಾಡಿಕೊಡ್ತೀವಿ ಮಾಡಿದ್ರು. ನಾವು ಏನಂದ್ವಿ, ಟೋಟಲ್ ಸ್ಕ್ರ್ಯಾಪ್ ಗಾಡಿ ಚಸ್ಸಿ ಬೆಂಡ್ ಐತಿ, ಎಲ್ಲ ಐತಿ, ನಮಗೆ ಪೂರ್ತಿ ಗಾಡಿ ಏನೈತಿ ಸ್ಕ್ರ್ಯಾಪ್ ಮಾಡಿಕೊಡ್ರಿ, ನಮ್ಮ ಅಮೌಂಟ್ ಕ್ಲಿಯರ್ ಮಾಡಿರಿ ಅಂದಿದ್ದಕ್ಕೆ ಅವ್ರು ಮಾಡಲಿಲ್ಲ. ಅದು ನಮ್ಗೆ ಅವ್ರಿಗೆ ಸ್ವಲ್ಪ ಕ್ಲ್ಯಾಶ್ ಆಗಿ ಕೇಸ್ ನಡೆದೈತಿ, ಇನ್ನೂ ನಡೆಯತ್ತದ ಕೇಸ್ ಇನ್ಸೂರೆನ್ಸ್ ಕಂಪ್ನಿ ಮೇಲೆ. ಅವರು ಕ್ಲೇಮ್ ಮಾಡ್ತೀನಿ ಅಂದಿದ್ದು ಬರೀ 1 ಲಕ್ಷ, ನಾವು ಪೂರ್ತಿ ಅಮೌಂಟ್ ಬೇಕಂತೇಳಿ ನಮ್ಮ ತಂದೆಯವ್ರ ಹೆಸರಲ್ಲೇ ಐತಿ ಗಾಡಿ ಇದು. ಇನ್ನೂ ಆದ್ರೂ ನಮ್ಮ ತಂದೆ ಹೆಸರಲ್ಲೇ ಐತಿ. ಬಾಗಲಕೋಟೆ ಆಟಿ ಒಳಗಡೆ ಗಾಡಿ ಐತಿತ್ತು. ಹಾಂ, ನೋಡ್ಬೋದು ಈ ಥರ ಆಗಿರಲಿಲ್ಲ ನನ್ನ ಗಾಡಿ ಆಕ್ಸಿಡೆಂಟ್ ಆದಾಗ, ಈ ಥರ ಆಗಿರಲಿಲ್ಲ. ಇದೊಂದು ಫ್ರಂಟ್ ಗ್ಲಾಸ್ ಒಂದೇ ಹೋಗಿತ್ತು, ಎಲ್ಲ ಟಕ ಟಕ್ ಇತ್ತು ಗಾಡಿ. ಒಂದು ವೀಲ್ ಕ್ಯಾಪ್ ಹಿಡ್ಕೊಂಡು ಆ ಥರ ಗಾಡಿ ಹೆಂಗೆ ಇಟ್ಟಿಲ್ಲ ಹಂಗೆ ಇಟ್ಟಿದ್ದೆ ನಾ ಈ ಗಾಡಿ ಅವಾಗ ಆ ಟೈಮ್ದಾಗ. ಹಾಂ, ಮೋಸ್ಟ್ಲಿ ನನಗೆ ಅನ್ಕೊಂತೀನಿ ಒಂದು 21ನ ನೆನಪಿಲ್ಲ, 20-21 ವಯಸ್ಸು ಇರ್ಬೇಕು ನನಗೆ ಅವಾಗ. ಅಂಡ್ ಅರ್ಥ ನೋಡ್ರಿ, 13 ಅಂದ್ರೆ 12 ವರ್ಷ ಆಯ್ತು ಈ ಗಾಡಿ ನಾನು ಡೆಲಿವರಿ ತೊಗೊಂಡೆ. ಹಾಂ, ಈಗ ಸದ್ಯ ನನಗೆ 30 ವರ್ಷ. 30 ವರ್ಷ ಅಂದ್ರೆ 20, ಹಾಂ ಅದೇ 21-22 ವರ್ಷ ನನಗೆ ಅವಾಗ ಗಾಡಿ ನಮ್ಮ ಅಪ್ಪಾಜಿ ನನಗೆ ಕೊಡ್ಸಿದ ಗಾಡಿ. ಇದನ್ನು ನೋಡ್ಬೋದು, ಗಾಡಿ ಈ ಥರ ಆಗೈತಿ, ಕಣ್ಣ ನೀರು ಬರತ್ತವ ಗಾಡಿ ನೋಡಿ. ಪರಿಸ್ಥಿತಿ ಯಾವ ಟೈಮಿಗೆ ಹೆಂಗೆಲ್ಲ ಓಡ್ತಿದ್ದು ಗೊತ್ತಾ ನನ್ನ ಕೈಯಾಗ ಗಾಡಿದ. 80 ಸ್ಪೀಡ್ ಈ ಗಾಡಿ 80 ಸ್ಪೀಡ್ ಹೋಗ್ತಿತ್ತು ಮಹೀಂದ್ರ ಕಂಪ್ನಿ. ನಾನು ಗಾಡಿ ಆಕ್ಸಿಡೆಂಟ್ ಆಗೋವರೆಗೂ ಇಂಜಿನು ಕೆಲಸನೂ ಒಂದೇ ಒಂದು ಸರಿ ಎರಡು ಸರಿ ಕ್ಲಚ್ ಪ್ಲೇಟ್ ಹಾಕ್ಸಿದ್ದೆ ನನ್ನ ಕೈಯಾಗ, ಯಾಕಂದ್ರೆ ಭಾಳ ರಫ್ ಯೂಸ್ ಮಾಡ್ತಿದ್ದೆ ನನ್ನ ಗಾಡಿ. ಇಲ್ಲಿ ನೋಡ್ಬೋದಲ್ಲ ರೇಡಿಯಮ್, ಈ ಥರ ರೇಡಿಯಮ್ಮು, ಡಿಜಿಟಲ್ ಸೌಂಡು, ಒಳಗಡೆ TV ಉಪ್ಪರ್ ಕುಂದ್ರಿಸಿದ್ದೆ, ಅಲ್ಲಿ ಹಿಂದ್ಗಡೆ 2 ಸೀಟ್ ಮಾಡಿಸಿದ್ದೆ. ಕ್ಯಾರಿಯರ್ ಇರಲಿಲ್ಲ ಗಾಡಿ, ಇದೇ ಥರ ಗಾಡಿ ಇತ್ತು. ಇನ್ನೇನೋ ಆಗಿರೋದು ನಿಮ್ಗೆ ಹೇಳ್ಬಿಡ್ತೀನಿ ಸದ್ ಆಮೇಲೆಲ್ಲ. ಈ ಥರ ಗಾಡಿ ಕಾಣ್ಬೋದು ನೀವು, ಏನೇನು ಮಾಡ್ರಂತ ಪರಿಸ್ಥಿತಿ ತೋರಿಸ್ತೀನಿ ನಿಮ್ಮ ಗಾಡಿ. ನಮ್ಗದು ಶೋರೂಮ್ ಈ ಥರ ನನ್ನ ಗಾಡಿ ಇರಲಿಲ್ಲ, ಒಳ್ಳೊಳ್ಳೆ ಹೇಳಾಕತ್ತೀನಿ ಒತ್ತಿ, ಯಾಕಂದ್ರೆ ಇದೇನು ನೀವು ಗಾಡಿ ಕಾಣಕತ್ತಲ್ಲ ಈ ಥರ ಕಂಡೀಷನ್ ನನ್ನ ಗಾಡಿ ಆಕ್ಸಿಡೆಂಟ್ ಆದಾಗ ಇಲ್ಲ. ಏನಂದ್ರೆ ಏನಿಲ್ಲ, ಇದೊಂದು ಗ್ಲಾಸ್ ಹೊಡೆದಿತ್ತು, ಇದೇನು ಶಿವ್ ಆಗೈತಲ್ಲ ಇದ್ರ ಮುಂದ್ಗಡೆ ಹೆಡ್ಲೈಟ್ ಗಿಡ್ಲೈಟ್ ಎಲ್ಲ ಇತ್ತು. ಇದೇನು ಗ್ಲಾಸ್ ಒಂದು ಹೊಡೆದಿತ್ತು, ಈ ಥರ ಬೆಂಡ್ ಆಗಿತ್ತು ಗಾಡಿ ತಂದು ಇಲ್ಲಿ ಬಿಡುವಾಗ. ಆಮೇಲೆ ಇಲ್ಲಿ ಬಿಟ್ಟ ಮೇಲೆ ಕೇಸ್ ಏನು ನಡೀತು, ಗಾಡಿ ಮೊದಲು ಎಲ್ಲಿ ಇಚ್ಚಿದ್ರಂದ್ರೆ ಅಲ್ಲಿ ನಿಮ್ಗೆ ಕಾಣ್ಬೋದು ಆ ಕಂಪೌಂಡ್ ಪಕ್ಕ ಗಾಡಿ ಇತ್ತಿದ್ದು ಮೊದಲು. ಅವಾಗ ಬಂದು ನೋಡ್ಕೊಂಡು ಹೋದೆ. ಇನ್ನು ನೋಡ್ರಿ ಇಲ್ಲ ಗೇರ್ ಬಾಕ್ಸ್ ಸನಿ ತೆಗ್ದಾರ, ಇಂಜಿನ್ ಸಾಮಾನು ತೆಗ್ದಾರ, ಯಾವುದೇ ಒಂದು ಸೀಟ್ ಇಲ್ಲ ನಮ್ಮ ಗಾಡಿ ಒಳಗಡೆ. ಎಲ್ಲ ಸೀಟ್ ಎಲ್ಲ ಕಿತ್ಕೊಂಡಾರ, ಏನೂ ಇಲ್ಲ ಗಾಡ್ಯಾಗ. ಒಂದು ಗ್ಲಾಸ್, ಇವು ಗ್ಲಾಸ್ ಇಲ್ಲ, ಇವೆರಡು ಡೋರ್ ಇದ್ದವು. ಓಮಿನಿ ಗ್ಲಾಸ್ ಡೋರ್ ಬರ್ತಲ್ಲ ಸರ್ಸೋದು ಓಮಿನಿ ಟೈಪ್, ಆ ಥರ ಡೋರ್ ಇದ್ದು ಈ ಗಾಡಿಗೆ. ಹಾಂ, ಸ್ಟೇಪ್ ಗೀಪ್ ಅದೆಲ್ಲ ಮುಂದೆ ಬಿಡ್ರಿ, ಹೊಡೆದೋಗೈತೆ ಅನ್ಕೊಂತೀರಿ. ನೋಡಿ ಡ್ಯಾಶ್ ಬೋರ್ಡ್ ಸನಿ ತಗೊಂಡ್ರ, ಡ್ಯಾಶ್ ಬೋರ್ಡ್ ಎಲ್ಲ ಕರೆಕ್ಟಾಗಿತ್ತು.
ಬೆಂಡಾಗೆ ತಪ್ಕೊಂತೀನಿ, ಅವ್ರು ತಕ್ಕೊಂಡಾರ. ಏನೈತೆ ನೋಡ್ರಿ ಗಾಡಿ ಒಳಗಡೆ ಎಲ್ಲ ಸಾಮಾನು ಬಿಚ್ಕೊಂಡಾರ. ಈಗಲ್ಲ ಇದು, ಈಗಲ್ಲ, ಗಾಡಿ ತಂದು 6ನೇ ತಿಂಗಳದಾಗ ಶೋರೂಮ್ದಾಗ ಮ್ಯಾಗ ಕೇಸ್ ಹಾಕಿವಿ ನಾವು, ಅವಾಗ ಹಾಕಿವಿ. ಆ ಶೋರೂಮ್ದವ್ರ ಮ್ಯಾಗೂ ನಾವು ಅಲ್ಲಿ ಏನು ನಮ್ಮ ನಡತ್ತಲ್ಲ, ಇನ್ನೂ ಕೇಸ್ ನಡ್ದೈತಿ. ಅದು ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಇದ್ರ ಬಗ್ಗೆ ನಾವು ತಲೆನೂ ಕೆಡಿಸ್ಕೊಳ್ಳಿಲ್ಲ. ಅದ್ದೂರಿ ನಮ್ಮ ಧ್ರುವ ಸರ್ಜನ್ ಫ್ಯಾನ್ ಅವಾಗ. ಅದ್ದೂರಿ ಫಿಲ್ಮ್ ಬಂದಿತ್ತು. ಬಂದ ತಕ್ಷಣ ನಾನು ಅದ್ದೂರಿ ಅಂತ ಬರ್ಸಿದ್ದೆ. ಗ್ಲಾಸ್ ಕಡೆ ನಮ್ಮ ತಮ್ಮನ ಹೆಸರಿತ್ತು ಮಂಜು ಅಂತೇಳಿ. ಗ್ಲಾಸು ಏನೂ ಆಗಿರಲಿಲ್ಲ. ಇದು ಎತ್ತಿ ಅಲ್ಲಿಂದ ಇಲ್ಲಿ ಮುಂದೆ ಈ ಥರ ಮಾಡ್ಯಾರ ಗಾಡಿ. ಹಿಂದ್ಗಡೆ ಏನೇನು ಪ್ರಾಬ್ಲಮ್ ಇರಲಿಲ್ಲ. ಈ ಥರ ಇಲ್ಲಿ ಸೀಟ್ ಮಾಡಿಸಿದ್ದೆ. ಈ ಗಾಡಿ ಒಳಗಡೆ ನೆನಪು ಭಾಳ ಅದ ನನಗೆ, ಯಾಕಂದ್ರೆ ಹೇಳ್ಬಾರ್ದು, ನೆನಪಾದ್ರೆ ಕಣ್ಣ ನೀರು ಬರ್ತಾವೆ. ಆ ಥರ ಗಾಡಿ ನನ್ನ ಗಾಡಿ ಪರಿಸ್ಥಿತಿ ಈ ಥರ ಮಾಡ್ಯಾರ. ಯಾಕಂದ್ರೆ ನನ್ನ ಫಸ್ಟ್ ಗಾಡಿ ಇದೆ. ನನ್ನ ತಂದೆ ನನಗಾಗಿ ಗಾಡಿ 2013ರಿಂದ 14ನೇ ನಡು ನನಗೆ ಗಾಡಿ ಕೊಡಿಸಿದ್ದು ನಮ್ಮ ತಂದೆ ಇದನ್ನು. ನನಗೆ ಇನ್ನೂ ಸರಿಯಾಗಿ ಗಾಡಿ ಓಡಿಸೋಕೆ ಬರ್ತಿರ್ಲಿಲ್ಲ. ಇದೇ ಒಳಗಡೆ ಕಲಿತು 3 ತಿಂಗಳು ಗಾಡಿ ಮನೆ ಮುಂದೆನೇ ಇತ್ತು. ನೀನು ಕಂತು ಕಟ್ಟಿ ಆಮೇಲೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಳಗಡೆ 4 ವರ್ಷ ವರ್ಕ್ ಮಾಡಿತ್ತು ಗಾಡಿ ಇದು. ಲೋನ್ ಎಲ್ಲ ಕ್ಲಿಯರ್ ಆಗಿ ಒಂದೇ ಒಂದು ತಿಂಗಳಾಗಿತ್ತು, ಒಂದೇ ಒಂದು ತಿಂಗಳಾಗಿತ್ತು. ನಮ್ಮ ಅಂದ್ರೆ ಸಮಸ್ಯೆ ಏನಾಗಿರೋದಂದ್ರೆ ಆಕ್ಸಿಡೆಂಟ್ ಆಗೋಕ್ಕೆ ಕಾರಣ ನಮ್ಮದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಳಗಡೆ ನಮ್ಮ ಗಾಡಿ ಲೀಸ್ಗೆ ಹಾಕಿದ್ವಿ ನಾವು. ಅದು ಹೆಂಗಂದ್ರೆ ಸೋಮವಾರದಿಂದ ಶುಕ್ರವಾರವರೆಗೂ ಮಾತ್ರ ಡ್ಯೂಟಿ, ಶನಿವಾರ ಇಲ್ಲ ಮತ್ತು ಸಂಡೇ ಇಲ್ಲ. ಇವೆರಡು ದಿನವೂ ರಜೆ ಇರುತ್ತೆ ಗಾಡಿಗೆ. ಬೆಳಗ್ಗೆ 4 ಗಂಟೆಗೆ 5 ಗಂಟೆಗೆ ಹೋಗ್ತಿದ್ವಿ, 3-4 ಗಂಟೆಗೆ ಮುಗಿಸ್ಕೊಂಡು ಬರ್ತಿದ್ವಿ. ನಾನು 3 ವರ್ಷ ಓಡಿಸೀನಿ. ನಮ್ಮ ಡ್ರೈವರ್ ಒಂದು 5-6 ತಿಂಗಳೇನೋ ಓಡಿಸ್ದ. ನಾನು ಯಾಕೆ ಆಮೇಲೆ ಕಾಲೇಜ್ ಮತ್ತೆ DMLT college ಮಾಡಿದ್ನಿ. ಆವಾಗ ಡ್ರೈವರ್ ಮಾಡಿದ್ವಿ. ಡ್ರೈವರ್ ಹಾಕಿ ನಾನು ಕಾಲೇಜ್ ಹೋಗ್ತಾ ಇದ್ದೆ. ನೋಡ್ಬೋದು ಗಾಡಿ ಈ ಥರ ಪರಿಸ್ಥಿತಿ ಮಾಡಿಟ್ಟಾರ. ಆವಾಗ ಏನಾಯ್ತಿದು ಗಾಡಿ ಇನ್ನೊಂದು ಸರಿ ನಂಬರ್ ನೋಡ್ಕೊರಿ, ಆಮೇಲೆ ಫೋಟೋ ಹಾಕ್ತೀನಿ ನೋಡಿಬಿಡ್ರಿ. ಆಮೇಲೆ ಬೇಕಾದ್ರೆ ಯಾರಾದರೂ ನಿಮ್ಮ ಮೊಬೈಲಲ್ಲಿ ಹೊಡೆದು ಚೆಕ್ ಮಾಡಿರಿ, KN 29 A 7657 ಅಂತ ನನ್ನ ತಂದೆ ಹೆಸರು ಬರುತ್ತೆ, ಅಯ್ಯಪ್ಪಯ್ಯ ತುಂಬಮಟ್ಟಿ ಅಂತ. RC owner ಇನ್ನೂರು ನಮ್ಮ ತಂದೆನ ಅದಾರ. ಇದಕ್ಕೆ ಬಾಗಲಕೋಟೆ RT ಒಳಗಡೆ ಐತಿ ಗಾಡಿ. ಆ ಟೈಮ್ ಇಲ್ಲಿ ನೋಡ್ಬೋದು ನೀವು, ಇದ ಶೋರೂಮ್ ಅದ್ರ ಹಿಂದ್ಗಡೆ ಐತದ ನಮ್ಮ ಗಾಡಿ. ಮಹೀಂದ್ರ ಭಾಗೀರಥಿ ಆಟೋಮೊಬೈಲ್ಸ್ ಅಂತ ಹೇಳಿದ್ದು, ಆಟೋಮೊಬೈಲ್ಸ್ ಅಂತ ಐತಿ ಶೋರೂಮ್ ಇದೆ ಮಹೀಂದ್ರ. ನಾವು ಬಾಗಲಕೋಟೆ ಒಳಗಡೆ ಡೆಲಿವರಿ ತೊಗೊಂಡಿದ್ದೆ ಭಾಗೀರಥಿ ಒಳಗಡೆನ. ಇದು ಬಿಜಾಪುರ ಶೋರೂಮ. ನಾನು ಅಲ್ಲಿಂದ ಮತ್ತೆ ಖಾಲಿ ಮಾಡಕ್ಕೆ ಹೊರಟೆ, ಪಾಯಿಂಟಿಗೆ ಹೋಗ್ಬೇಕು ಅಲ್ಲಿಂದ.